ಹಾಯ್ ನನ್ನ ಪ್ರೀತಿಯ ಓದು ಮಿತ್ರರೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಿಮಗೆ ಇಷ್ಟು ದಿನ ಇದ್ದಂತಹ ಕನ್ಫ್ಯೂಷನ್ನ ದೂರ ಮಾಡಲಿಕ್ಕೆ ನಮ್ಮ ಶಿಕ್ಷಣ ಸಚಿವರು ಒಂದು ಮಹತ್ವದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸೊ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿತ್ತು ಏನು ಟಿ ಇ ಟಿ ಈ ತಿಂಗಳಾಗುತ್ತೆ, ಮುಂದಿನ ತಿಂಗಳಾಗುತ್ತೆ, ಸೊ ಯಾವ ತಿಂಗಳಾಗುತ್ತೆ ಅನ್ನೋದು ಕನ್ಫ್ಯೂಷನ್ ಇತ್ತು. ಸೊ ನೋಡಿ, ಡಿಸೆಂಬರ್ ಮೊದಲನೇ ವಾರದ ಒಳಗಡೆ ಆಗಿ ನಮ್ಮ ಟಿ ಇ ಟಿಯನ್ನು ಪೂರ್ಣಗೊಳಿಸಬೇಕು ಅಂತೇಳಿ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಏನು ಹದಿನೆಂಟು ಸಾವಿರದ ಒಂದು ಹುದ್ದೆಗಳನ್ನು, ಶಿಕ್ಷಕ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಮಹತ್ವದ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಹೊರಬಂದಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಹಾಕ್ತೀನಿ, ಹಾಗೆ ನೋಡ್ಕೊಂಡ್ಬನ್ನಿ.
ಆಮ್, ಆ, ಶಿಕ್ಷಕರ ನೇಮಕಾತಿದ್ದು ನೀವು ಕೇಳ್ತೀರಾ, ಆ, ಎರಡೇ ವರ್ಡು. ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಜಸ್ಟಿಸ್ ನಾಗಮೋಹನ್ ದಾಸ ಕರೆಕ್ಟ್, ಹಾಂ, ವರದಿ ಎಲ್ಲ ಕೊಟ್ಟಿದ್ದಾರೆ. ನಮ್ಮದೆಲ್ಲ ಈಗ ಫ್ರೀಡಮ್ ಇದೆ. ಸುಮಾರು ಹದಿಮೂರು ಸಾವಿರ ಚಿಲ್ಲರೆ, ಐದು ಸಾವಿರ ಚಿಲ್ಲರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಸೊ ಇನ್ನು ಐದು ಸಾವಿರ ಇಡೀ ಕರ್ನಾಟಕಕ್ಕೆ ಆ, ಸಿ ತಗೊಳ್ಬೋದು ಅಂತೇಳಿ ಆವಾಗಲೇ ಹೇಳಿದರು ನಮಗೆ. ಸುಮಾರು ಹದಿಮೂರು, ಅಲ್ಲಿ ಹದಿಮೂರು ಸಾವಿರ ಬರುತ್ತೆ ಈ ಪಿ ಯು ಸಿದು ಎಲ್ಲ ಸೇರಿದರೆ. ಮತ್ತು ಅನುದಾನಿತ ಶಾಲೆ ಅದು ಕೂಡ ಈಗ ಓಪನ್ ಅಪ್ ಆಯಿತು. ಅದು ಕೂಡ ಐದು ಸಾವಿರ ಚಿಲ್ಡ್ರೇನೇನೋ ಇಲ್ಲ ಆರು ಸಾವಿರ ಬರ್ಬೋದು. ಟೋಟಲ್ ಎಲ್ಲ ಸೇರಿ ಒಂದು ಹದಿನೆಂಟು ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟು. ಈಗ ಫಸ್ಟ್ ಎಲ್ ಹೇಗಿದ್ರು ಟಿ ಇ ಟಿ ಮಾಡಲೇಬೇಕು ನವಂಬರ್, ಯಾಕೆಂದರೆ ಈಗ ಅದೆಲ್ಲ ಕ್ವಶನ್ ಪೇಪರು ಅದೆಲ್ಲ ಸೆಟ್ ಮಾಡಬೇಕು. ಅದು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ನಂಗೆ ಗೊತ್ತಿಲ್ಲ, ಅದು ಕಮಿಷನರ್ ಅವರು ಹೆಡ್ ಮಾಡ್ತಾರೆ ಮತ್ತು ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ. ನವಂಬರ್ ಎಂಡ್ ಇಲ್ಲಾಂದರೆ ಫಸ್ಟ್ ವೀಕ್ ಆಫ್ ಡಿಸೆಂಬರಲ್ಲಿ ಟಿ ಇ ಟಿ ನಡೆಯುತ್ತೆ. ಅದಾದಮೇಲೆ ಸಿ ಇ ಟಿದು ಕೂಡ ಅದು ಕಂಟಿನ್ಯೂ ಮಾಡ್ತಕ್ಕಂಥದ್ದು. They are all ready. ಅದನ್ನು ಕೂಡ ಇವಾಗ ಬೆಳಗ್ಗೆ ಬ್ರೀಫಿಂಗ್ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ ಟಿ ಇ ಟಿ ಮಾಡಿ ನವಂಬರ್ ಎಂಡ್ ಒಳಗೆ ಅವ್ರು ಏನೇನು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಯಾಕಂದರೆ ಪಾಪ ಎಲ್ಲ ತುಂಬ ಜನರು ಕಾಯ್ತಾ ಇದ್ದಾರೆ, ಅವ್ರಿಗೂ ಕೂಡ ಆ, ಮಾಡಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೇನೆ ಇವರೆಲ್ಲರೂ ಕೂಡ ಪಾಠವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ತಂದರೆ ಸುಮಾರು ಹದಿನೆಂಟು ಸಾವಿರ ಟೀಚರ್ಸ್ is very big, one of the biggest recruitment ಆಗ್ತದೆ. ಅದು ಒಂದು ಹಿಸ್ಟ್ರಿನೂ ಕೂಡ ಆಗ್ತದೆ, ಅದು ಆ, ಸುಧಾರಣೆನೂ ಕೂಡ ತರ್ತದೆ. ಆವಾಗ ಗೆಸ್ಟ್ ಟೀಚರ್ಸ್ ಪಾಪ ಎಷ್ಟೋ ಜನರು ಸೇವೆ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಮತ್ತು ಕಲ್ತಿರ್ತಕ್ಕಂಥ ಮಕ್ಕಳಿಗೂ ಕೂಡ ಆ, ವಿದ್ಯಾರ್ಥಿಗಳಿಗೆ ಸಹಕಾರ ಆಗ್ತಕ್ಕಂಥದ್ದು ವ್ಯವಸ್ಥೆ ಕೂಡ ಆಗ್ತದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾಳ ಸಂತೋಷ ಆಗುತ್ತೆ. ಪಬ್ಲಿಕ್ ಅವ್ರ ಜೊತೆಗೆ ಒಪಿನಿಯನ್ ತೊಗೊಂಡು ನಾವು ಮಾಡ್ತಾ ಇರೋದು, but it's a big leap as far as and future. ಈಗ ಸುಮ್ಮನೆ ನೋಡಿ, ಈ ಮುನ್ನೂರು ಎಂಟುನೂರು ಮುಂದಿನ ವರ್ಷದಿಂದ ಅದು ಕ್ರಮೇಣ ಆದರೆ ಇನ್ನು ಒಂದು ವರ್ಷ ಎರಡು ವರ್ಷಕ್ಕೆ ನಾವು ಸಾವಿರದ ಇನ್ನೂರು ಮಕ್ಕಳು ಬಂದರೆ ಎಷ್ಟಾಗುತ್ತೆ? ಸುಮಾರು ಹದಿನಾಲ್ಕು ಲಕ್ಷ ಮಕ್ಕಳು ಬರೀ ಒಂದು ಸಾವಿರ ಚಿಲ್ಲರೆ, ಒಂದು ಸಾವಿರದ ಒಂದುನೂರು ಶಾಲೆಯಲ್ಲಿ ಇರ್ತಾರಂದರೆ ನಾವೇನು we are dropping down in admission.